ಈಗಷ್ಟೇ ನ್ಯಾಯಾಲಯದಿಂದ ಬರ್ತಾ ಇರುವ ಸುದ್ದಿ, ರೇವಣ್ಣನವರ ಜಾಮೀನು ಅರ್ಜಿಯ ತೀರ್ಪನ್ನ ಸೋಮವಾರಕ್ಕೆ ಕಾಯ್ದಿರಿಸಲಾಗಿದೆ. ವಾದ ಪ್ರತಿವಾದಗಳನ್ನ ಕೇಳಿಸಿಕೊಂಡ ನ್ಯಾಯಾಲಯ ತೀರ್ಪನ್ನ ಸೋಮವಾರಕ್ಕೆ ಕಾಯ್ದಿರಿಸಿದೆ. ಜಾಮೀನು ಅರ್ಜಿ ಕಾಯ್ದಿರಿಸಿದ ಅಲ್ಲ, ಜಾಮೀನು ಅರ್ಜಿಯ ತೀರ್ಪನ್ನ ಕಾಯ್ದಿರಿಸಿದ. ಅವರ ವಿರುದ್ಧ ದಾಖಲಾಗಿದ್ದ ಪ್ರಕರಣ ಮೊದಲನೆಯ ಕೇಸ್ ಇದೆ. ಇದರಲ್ಲಿ accused number one Revanna, accused number two Prajwal Revanna. ನಿನ್ನೆ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿಕೊಂಡಿದ್ರು ರೇವಣ್ಣ. ಕೋರ್ಟ್ ಹಾಲ್ನಲ್ಲಿ ಕುತೂಹಲಕಾರಿ ಬೆಳವಣಿಗೆಗಳು ನಡೆದವು. ಸೋಮವಾರಕ್ಕೆ ತೀರ್ಪು ಕಾಯ್ದಿರಿಸಿದೆ ನ್ಯಾಯಾಲಯ. ನಮ್ಮ court beat reporter Ramesh phone ಸಂಪರ್ಕದಲ್ಲಿದ್ದಾರೆ. ರಮೇಶ್, ಏನೇನಾಯ್ತು ಕೋರ್ಟಲ್ಲಿ ಇವತ್ತು?
ಅಜಿತ್, ಇವತ್ತು ಕೂಡ ರೇವಣ್ಣ ಅವರು ಸಲ್ಲಿಸಿದ ಜಾಮೀನು ಅರ್ಜಿಯ ವಿಚಾರಣೆಗೆ ಬಂತು. ಸಾಮಾನ್ಯವಾಗಿ ನಾವು ಜಾಮೀನು ಅರ್ಜಿಗಳು ಅಂದ್ರೆ ಮೂರು ತರ ನೋಡ್ತೇವೆ.
ಹ್ಮ್
Four thirty six, four thirty seven, four thirty thirty eight. ಅಂದ್ರೆ ಫೋರ್ ತರ್ಟಿ ಸಿಕ್ಸ್ ಅಲ್ಲಿ ಬೇಲೆಬಲ್ ಸೆಕ್ಷನ್ಸ್ ಗಳು ಇದ್ದಂತ ಸಂದರ್ಭದಲ್ಲಿ ಆರೋಪಿ ಕೋರ್ಟ್ ಮುಂದೆ ಹಾಜರಾದಾಗ ತಾವು ಅಂದ್ರೆ ಆ ಜಾಮೀನನ್ನ ಪಡ್ಕೊಳ್ಳುವಂತದ್ದನ್ನ ಕೋರ್ಟ್ ಮುಂದೆ ಬಂದಿದ್ದೇವೆ, ಎಲ್ಲ ರೀತಿಯಾದಂತಹ ಒಂದು ಆ ಕೋರ್ಟಿನ ನಿಯಮಗಳನ್ನ ಪಾಲನೆ ಮಾಡ್ತೇವೆ, ತನಿಖೆಗೆ ಸಹಕರಿಸ್ತೇವೆ, ಕೊಡಿ ಅಂತೇಳಿ ಒಂದು ಮನವಿಯನ್ನ ಕೂಡ ಮಾಡಿದ್ರು. ಆ ಒಂದು ಸೆಕ್ಷನ್ ನಡಿ ಬೇಲನ್ನ ಕೊಡ್ಬೇಕು ಅಂತೇಳಿ ನಿನ್ನೆ ರೇವಣ್ಣ ಅವರು ಹಾಕೊಂಡಿದ್ರು. ಸೊ ಇಲ್ಲಿ ಇರು ಇದ್ದಂತದ್ದು ಈ ಒಂದು ಪ್ರಕರಣದಲ್ಲಿ ಫೋರ್ ತರ್ಟಿ ಸಿಕ್ಸ್ ಇಲ್ಲಿ ಈ ಬೇಲೇಬಲ್ ಸೆಕ್ಷನ್ ಅಲ್ಲಿ ಕೊಡಬಹುದಾದ ಜಾಮೀನನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಪ್ರಮುಖವಾದಂತಹ ಅಂಶವನ್ನು ಇಟ್ಕೊಂಡು ಎಸ್ ಐ ಟಿ ನಿನ್ನೆ ಆ ನ್ಯಾಯಾಲಯದ ಮುಂದೆ ಬಂದು ನಮ್ಮ ವಾದವನ್ನು ಕೇಳಬೇಕು ಅನ್ನುವಂತ ಒಂದು ಮನವಿಯನ್ನ ಮಾಡಿದ್ರು. ನಿನ್ನೆ ಕೂಡ ಒಂದಷ್ಟು ಕಾಲ ವಿಚಾರಣೆ ನಡೀತು. ಅದಾದ ನಂತರ ಇವತ್ತಿಗೆ ವಿಚಾರಣೆಯನ್ನ ಮುಂದೂಡಲಾಗಿತ್ತು. ಮುಂದೆ ಈ ಸಂದರ್ಭದಲ್ಲಿ ಆ ವಾದವನ್ನ ಆರಂಭಿಸಿದಂತಹ ಜೈನ ಕೊಠಾರಿ ಅವರು ಹೇಳ್ತಾರೆ, ಈ ಒಂದು ಪ್ರಕರಣ ತುಂಬಾ ಗಂಭೀರವಾದಂತಹ ಪ್ರಕರಣ. ಈ ಒಂದು ಸೆಕ್ಷನ್ ಅಲ್ಲಿ ಅಂದ್ರೆ ಎಫ್ ಐ ಆರ್ ದಾಖಲಾದಂತ ಸಂದರ್ಭದಲ್ಲಿ ಕೇವಲ three fifty four A, three fifty four D ಜೊತೆಗೆ five nought six, five nought Seven seven eight nine ಈ ಸೆಕ್ಷನ್ಗಳನ್ನ ಮಾತ್ರ ಹಾಕಲಾಗಿತ್ತು. ಹಾಗಾಗಿ ಅವು ಬೇಲೆಬಲ್ ಸೆಕ್ಷನ್ಗಳಿದ್ವು. ಹಾಗಾಗಿ ಮೇ ಮೂರನೇ ತಾರೀಕು ಸೆಷನ್ಸ್ ಕೋರ್ಟ್ ಮುಂದೆ ಇದೇ ಪ್ರಕರಣದಲ್ಲಿ ಬೇಲೆಬಲ್ ಅಂದ್ರೆ ನಿರೀಕ್ಷಣಾ ಜಾಮೀನಿನ ಅರ್ಜಿಯನ್ನು ಸಲ್ಲಿಸಿದ ಸಂದರ್ಭದಲ್ಲಿ ಆಗಿನ ಎಸ್ ಪಿ ಪಿ ಹೇಳಿರಬಹುದು, ಅಲ್ಲಿಯವರೆಗೆ ಯಾವುದೇ ರೀತಿಯಾದ ನಾನ್ ಬೇಲೆಬಲ್ ಸೆಕ್ಷನ್ಗಳು ಇಲ್ಲ ಅನ್ನುವಂಥದ್ದು. ಅದಾದ ನಂತರ ಈ ಒಂದು ಪ್ರಕರಣದಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಅಂದ್ರೆ ಅತ್ಯಾಚಾರದ ಒಂದು ಸೆಕ್ಷನ್ಸ್ ಅನ್ನ ಅಳವಡಿಕೆ ಮಾಡಲಾಗಿದೆ ಅನ್ನುವಂಥದ್ದು. ಆದ್ರೆ ಇಲ್ಲಿ ಅಲ್ಲಿಯವರೆಗೆ ಇದ್ದಂತಂದ್ರೆ ರೇವಣ್ಣ ಪರ ವಕೀಲರು ಕೋರ್ಟ್ ಮುಂದೆ ಹಾಜರು ಅಂದ್ರೆ ವಾದ ಮಾಡುವ ಸಂದರ್ಭದಲ್ಲಿ ಆ ಸೆಕ್ಷನ್ಸ್ ಕೇವಲ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಮಾತ್ರ ಆಗಿತ್ತು, ಅದು ರೇವಣ್ಣ ಮೇಲೆ ಆಗಿಲ್ಲ ಅನ್ನುವಂತ ವಾದವನ್ನ ಮಂಡಿಸಿದ್ರು. ಆದ್ರೆ ಈಗ ಎಸ್ ಪಿ ಪಿ ಹೇಳ್ತಾ ಇರುವಂತದ್ದು ಆ ಸೆಕ್ಷನ್ ಇಂಥವ್ರ ಮೇಲೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
Okay,
ಈ ಎಫ್ I R ಅಲ್ಲಿ ತ್ರೀ ಸೆವೆಂಟಿ ಸೆಕ್ಷನ್ ನ ಆಡ್ ಮಾಡಿದ್ದೇವೆ. ಅದರಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಅಂದ್ರೆ ರೇಪ್ ಅನ್ನ ಯಾರು ಮಾಡಿದ್ದಾರೆ ಅನ್ನುವಂಥದ್ದು ತನಿಖೆಯ ನಂತರ ಗೊತ್ತಾಗುತ್ತೆ. ಸೊ ಅಲ್ಲಿಯವರೆಗೂ ಕೂಡ ಈ ಒಂದು ಸೆಕ್ಷನ್ ಅಡಿ ಈ ಒಂದು ಎಫ್ I R ತನಿಖೆ ನಡೆದ ಸಂದರ್ಭದಲ್ಲಿ ಮ್ಯಾಜಿಸ್ಟ್ರೇಟ್ ಫೋರ್ ತರ್ಟಿ ಸಿಕ್ಸ್ ಅಡಿ ಒಂದು ಜಾಮೀನನ್ನ ಕೊಡುವಂತ ಅಧಿಕಾರ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಇಲ್ಲ. ಹಾಗಾಗಿ ಈ ಒಂದು ಅರ್ಜಿಯನ್ನ ಸೆಷನ್ಸ್ ಕೋರ್ಟ್ ಮುಂದೆ ಅಂದ್ರೆ ಏಯ್ಟಿ ಟೂ ಕೋರ್ಟ್ ಏನಿದೆ, ಬೆಂಗ್ ಅಂದ್ರೆ ಸಿಟಿ ಸಿವಿಲ್ ಕೋರ್ಟ್ ಇರುವಂತ eighteen eighty two number sessions court ಏನಿದೆ ಆ ಒಂದು ಕೋರ್ಟ್ಗೆ ಇದು ವರ್ಗಾವಣೆ ಆಗ್ಬೇಕೇ ಹೊರತು ಇದು ಮ್ಯಾಜಿಸ್ಟ್ರೇಟ್ ಮುಂದೆ ಇತ್ಯರ್ಥ ಆಗುವಂತದ್ದು ಅಲ್ಲ ಅನ್ನುವಂತ ಪ್ರಮುಖ ವಾದವನ್ನ ಮಂಡಿಸ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಈ ಕೇಸ್ನ ಒಂದಷ್ಟು ಫ್ಯಾಕ್ಟ್ಗಳನ್ನ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಆ ಮಹಿಳೆ ಅಂದ್ರೆ ತನಗೆ ಏನು ಆದಂತ ನೋವನ್ನ ಸಂಪೂರ್ಣವಾಗಿ ಹೇಳ್ಕೊಂಡಿದ್ದಾರೆ. ಮತ್ತೆ ಮನೆಯಲ್ಲಿ ಭವಾನಿ ರೇವಣ್ಣ ಇಲ್ಲದೆ ಇದ್ದಾಗ ರೇವಣ್ಣ, ಪ್ರಜ್ವಲ್ ರೇವಣ್ಣ ಇಬ್ರು ಕೂಡ ತಮಗೆ ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ. ಅದಾದ ನಂತರ ನಾನು ಈ ಒಂದು ಹಿಂಸೆ ತಡಿಲಾರದೆ ಮನೆ ಬಿಟ್ಟು ಹೋಗ್ತೀನಿ, ಆಮೇಲೆ ಆಶ್ರಯ ಮನೆಯನ್ನ ಬಿಟ್ಟು ಹೊರಗೆ ಹಾಕಿದ್ದಾರೆ. ಸೊ ಇಷ್ಟೆಲ್ಲ ಹಿಂಸೆಗಳಾಗಿದೆ ಅನ್ನುವಂಥದ್ದು. ಮತ್ತೆ ಇದೊಂದು ಗಂಭೀರವಾದಂತ ಪ್ರಕರಣ ಆಗಿರೋದ್ರಿಂದ ಇದು ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಆ ರೇವಣ್ಣ ಮೇಲೆ ಅತ್ಯಾಚಾರದ ಆರೋಪ ಇಲ್ಲ ಅನ್ನುವಂತ ನಿರ್ಧಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ತನಿಖೆ ಆದ ನಂತರ ಅಷ್ಟೇ ಗೊತ್ತಾಗ್ಬೇಕು ಅನ್ನುವಂಥದ್ದನ್ನ ಎಸ್ ಪಿ ಪಿ ವಾದವನ್ನ ಮಾಡ್ತಾರೆ. ಅದಕ್ಕೆ ಕೌಂಟರ್ ಆಗಿ ಏನು S P C V Nagesh ಅವರು ರೇವಣ್ಣ ಪರವಾಗಿ ಬಂದಂತ ವಕೀಲರು ಹೇಳ್ತಾರೆ, ಇಲ್ಲಿ ಎಫ್ I R ನಲ್ಲಿ ಮತ್ತೆ ಇದುವರೆಗೆ ಯಾವುದೇ ರೀತಿಯಾದಂತಹ ನಾನ್ ಬೇಲೆಬಲ್ ಸೆಕ್ಷನ್ಸ್ ಅನ್ನ ಆಗಿಂದ ನಮ್ಮ ಕಕ್ಷಿದಾರರ ಮೇಲೆ ಅಂದ್ರೆ ರೇವಣ್ಣ ಮೇಲೆ ಹಾಕಿದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿಗಳಿಲ್ಲ, ಅದು ದಾಖಲೆಗಳಿಲ್ಲ ಅನ್ನುವಂಥದ್ದು. ಮತ್ತೆ ಇದುವರೆಗೆ ರೇವಣ್ಣಗೆ ಕೊಟ್ಟಂತಹ ನೋಟಿಸ್ಗಳಲ್ಲಿ ಕೇವಲ ಲೈಂಗಿಕ ದೌರ್ಜನ್ಯದ ಆರೋಪದಡಿ ಅಂದ್ರೆ ತ್ರೀ ಫಿಫ್ಟಿ ಫೋರ್ ಎ ಅಡಿ ಮಾತ್ರ ನೋಟಿಸ್ ಬಂದಿದೆಯೇ ಹೊರತು ಅವರ ಮೇಲೆ ಅತ್ಯಾಚಾರದ ಆರೋಪದಡಿ ಯಾವುದೇ ರೀತಿಯಾದಂತಹ ನೋಟಿಸ್ಗಳು ಬಂದಿಲ್ಲ. ಜೊತೆಗೆ ಆ ಮಹಿಳೆ ಮನೆ ಬಿಟ್ಟು ಎಲ್ಲೋ ಹೋಗಿ ಅಂದ್ರೆ ಹೊಳೆನರಸೀಪುರದ ಎಫ್ ಪಿ ಎಸ್ ಐ ಬೆಂಗಳೂರಿಗೆ ಬಂದು ಆಕೆ ಎಲ್ಲೋ ಅಜ್ಞಾತ ಸ್ಥಳದಲ್ಲಿರುವಂತ ಆ ಮಹಿಳೆಯನ್ನ ಹುಡುಕಿ ಆಕೆ ಗಣಿ ಗಣಕೀಕೃತ ಅಂದ್ರೆ ಕಂಪ್ಯೂಟರೈಸ್ಡ್ ದೂರಿನ ಪ್ರತಿಯನ್ನ ಸಹಿ ಮಾಡಿದ್ದನ್ನ ತೆಗೆದುಕೊಂಡು ಹೋಗಿ ಯಾವುದೇ ಮಹಿಳಾ ಅಧಿಕಾರಿ ಇಲ್ಲದೆ ಈ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಅಂದ್ರೆ ಇದೆಲ್ಲವೂ ಕೂಡ ಇಲ್ಲೊಂದ್ ಕಡೆ ಒಂದು ಪ್ರೀ ಪ್ಲಾನ್ಡ್ ಮತ್ತೆ ದುರುದ್ದೇಶಪೂರ್ವಕವಾಗಿ ಮಾಡಿದಂತ ದೂರ ಆಗಿರುವಂತದ್ದು. ಇಲ್ಲಿ ಇಲ್ಲಿ ಯಾವುದೇ ರೀತಿಯಾದಂತಹ ಆ ರೀತಿ ಆರೋಪ ನಮ್ಮ ಪಿಟಿಷನರ್ ಮೇಲೆ ಇಲ್ಲ ಅನ್ನುವಂಥದ್ದು. ಮತ್ತೆ ಅದ್ರ ಜೊತೆಗೆ ಕೆಲವೊಂದಷ್ಟು ಸುಪ್ರೀಂ ಕೋರ್ಟ್ನ ಸೈಟೇಷನ್ಗಳನ್ನ ಕೊಡುವ ಮೂಲಕ ಈ ಒಂದು ಎಫ್ I R ನಲ್ಲಿ ಎಲ್ಲ ಬೇಲೇಬಲ್ ಸೆಕ್ಷನ್ಗಳು ಇದ್ದಂತ ಸಂದರ್ಭದಲ್ಲಿ ಸೆಕ್ಷನ್ ಫೋರ್ ತರ್ಟಿ ಸಿಕ್ಸ್ ಅಡಿ ಬೇಲನ್ನ ಕೊಡ್ಲಿಕ್ಕೆ ಮ್ಯಾಜಿಸ್ಟ್ರೇಟ್ಗೆ ಅವಕಾಶಗಳಿದೆ ಅನ್ನುವಂಥದ್ದು ಸಂಪೂರ್ಣವಾದಂತ ವಾದ ಪ್ರತಿವಾದ ನಡೀತು. ಸಂಪೂರ್ಣವಾದ ವಾದ ಪ್ರತಿವಾದ ಆಲಿಸಿದಂತಹ
ಆದರೆ ರಮೇಶ್, ಈ ಪ್ರಕರಣದಲ್ಲೇ ಅಲ್ವಾ ಮೊದಲಿಗೆ ರೇವಣ್ಣ ಅವರು ಜಾಮೀನು ಕೋರ್ಕೊಂಡು ಬರೋದು?
ಆ ನಂತರ
ಖಂಡಿತ
ಸರ್ಕಾರದ ಕಡೆಯಿಂದ ಪಿ ಪಿ ಸ್ಪಷ್ಟವಾಗಿ ಹೇಳ್ತಾರೆ ತ್ರೀ ಸೆವೆಂಟಿ ಸಿಕ್ಸ್ ಹಾಕೋ ಯೋಚನೆ ನಮಗಿಲ್ಲ ಅಂತ. ಆ ಕಾರಣಕ್ಕಾಗಿ ಜಾಮೀನು ಅರ್ಜಿಯನ್ನು ರೇವಣ್ಣ ಪರ ವಕೀಲರು ವಾಪಸ್ ತಗೊಂಡಿರ್ತಾರೆ.
ಖಂಡಿತ ಅಜಿತ್, ಅಂದ್ರೆ ಒಳೆ ನರ್ಸ್ ಖಂಡಿತ ಅಜಿತ್, ಹೊಳೆ ನರಸೀಪುರದ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ one nought seven bar twenty twenty four ಅಡಿ ದಾಖಲಾದಂತಹ ಪ್ರಕರಣದಲ್ಲಿ, ಅಂದ್ರೆ ಇದೇ ಪ್ರಕರಣದಲ್ಲಿಯೇ ಕೂಡ ಮೊದಲು ರೇವಣ್ಣ ಅವರು ಸೆಷನ್ಸ್ ಕೋರ್ಟ್ ಮುಂದೆ ತಮ್ಮ ಮೇಲೆ ಲೈಂಗಿಕ ಅಂದ್ರೆ ಅತ್ಯಾಚಾರದ ಪ್ರಕರಣವನ್ನ ದಾಖಲಿಸುವಂತ ಪ್ರಯತ್ನಗಳು ನಡೀತಾ ಇದೆ. ಕೇವಲ ಬೇಲೆಬಲ್ ಸೆಕ್ಷನ್ಗಳು ಈಗ ಮೇಲ್ನೋಟಕ್ಕೆ ಹಾಕಿದ್ರು ಕೂಡ ರೇಪ್ ಕೇಸನ್ನು ಹಾಕುವಂತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಹಾಗಾಗಿ ನಮ್ಮ ನಿರೀಕ್ಷಣಾ ಜಾಮೀನನ್ನ ಕೊಡಬೇಕು ಅಂತೇಳಿ ಬಂದಿದ್ರು. ಆ ಸಂದರ್ಭದಲ್ಲಿ ರೇವಣ್ಣ ಪರವಾಗಿ ಮೂರ್ತಿ ಡಿ ನಾಯಕ್ ವಾದವನ್ನ ಮಂಡಿಸ್ತಾರೆ. ಸೊ ಆ ಒಂದು ವಾದ ಮಂಡಿಸುವಂತ ಸಂದರ್ಭದಲ್ಲೇ ಎಸ್ ಪಿ ಪಿ ಆಗ ಇದ್ದಂತಹ S P P B N Jagadish ಅವರು ಬಂದು ನಾವು ಅವರ ಮೇಲೆ ಯಾವುದೇ ನಾನ್ ಬೇಲೆಬಲ್ ಸೆಕ್ಷನ್ಸ್ ಹಾಕಿಲ್ಲ ಅನ್ನುವಂಥದ್ದು, ಮತ್ತೆ ತ್ರೀ ಸೆವೆಂಟಿ ಸಿಕ್ಸ್ ಆಗ್ಲಿ ಅಥವಾ ಬೇರೆ ಯಾವುದೇ ನಾನ್ ಬೇಲೆಬಲ್ ಸೆಕ್ಷನ್ ಗಳನ್ನ ಹಾಕಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ ಮೇಲೆ ಮತ್ತೆ ಪದೇ ಪದೇ ರೇವಣ್ಣ ಪರ ವಕೀಲರು ಕೋರ್ಟ್ ಮುಂದೆ ಈ ಒಂದು ಹೇಳಿಕೆಯನ್ನ ಅಡ್ಮಿಟ್ ಮಾಡಿಸ್ತಾರೆ. ಪದೇ ಪದೇ ಹೇಳಿ ನೀವು ಇದನ್ನ ಹಾಕಿಲ್ಲ ಅಲ್ವಾ ಅನ್ನುವಂಥದ್ದನ್ನ. ಸೊ ಹಾಕಿಲ್ಲ ಅನ್ನುವಂಥದ್ದು ಗೊತ್ತಾದ ನಂತರವೇ ಆ ಅರ್ಜಿಯನ್ನ ಮೇಂಟೈನಬಿಲಿಟಿ ಇಲ್ಲ ಪಿಟಿಷನ್ಗೆ ಅನ್ನುವಂಥ ನಿಟ್ಟಿನಲ್ಲಿ ವಾಪಸ್ ತೆಗೆದುಕೊಂಡಿರ್ತಾರೆ. ಸೊ ಆ ವಿಚಾರದಲ್ಲಿಯೂ ಕೂಡ ಇವತ್ತು ಎಸ್ ಪಿ ಪಿ ಜೈನಕೋಟೆ ಅವರು ಉತ್ತರವನ್ನು ಕೊಡ್ತಾರೆ. ಹೌದು, ಅವತ್ತು ಮೂರನೇ ತಾರೀಕು ಆಗಿದ್ದಂತ ಎಸ್ ಪಿ ಪಿ ಅವರು ಈ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ನಿಜ.
ಹಾ
ಆದ್ರೆ ಆ ದಿನಾಂಕಕ್ಕೆ ಇನ್ನೂ ಕೂಡ ತ್ರೀ ಸೆವೆಂಟಿ ಸಿಕ್ಸ್ ಅರ್ಜಿಯನ್ನು ಸಲ್ಲಿಸಿ ಸೇರ್ಪಡೆಗೆ ಅರ್ಜಿಯನ್ನ ಸಲ್ಲಿಸಿದ್ವಿ ಹೊರತು ಇನ್ನು ಸೇರ್ಪಡೆ ಆಗಿರ್ಲಿಲ್ಲ. ಅಂದ್ರೆ ಆವಾಗಿನ್ನೂ ಡೆವಲಪ್ಮೆಂಟ್ ಆಗಿರ್ಲಿಲ್ಲ. ಸೊ ಆ ಅರ್ಜಿಯನ್ನ ವಾಪಸ್ ಪಡ್ಕೊಂಡ ನಂತರ, ಆ ಬೆಳವಣಿಗೆ ಆದ ನಂತರ ತ್ರೀ ಸೆವೆಂಟಿ ಸಿಕ್ಸ್ ನಲ್ಲಿ ಇನ್ವೋಕ್ ಮಾಡಲಾಗಿದೆ. ಹಾಗಾಗಿ ಈ ಹಂತದಲ್ಲಿ ಅವರ ಮೇಲೆ ಗಂಭೀರವಾದಂತಹ ಆರೋಪ ಇದೆ. ಜೀವಾವಧಿ ಶಿಕ್ಷೆ ಮತ್ತೆ ಮರಣದಂಡನೆಯನ್ನು ನೀಡಬಹುದಾದಂತ ಒಂದು ಸೆಕ್ಷನ್ಗಳು ಅವರ ಮೇಲೆ ಇರೋದ್ರಿಂದ ಈ ಒಂದು ಮ್ಯಾಜಿಸ್ಟ್ರೇಟ್ ಫೋರ್ ತರ್ಟಿ ಸಿಕ್ಸ್ ಅಡಿ ಅವರಿಗೆ ಬೇಲನ್ನ ಕೊಡ್ಲಿಕ್ಕೆ ಅಧಿಕಾರ ಇಲ್ಲ. ಈ ಒಂದು ಅರ್ಜಿ ಒಂದು ವಜಾ ಮಾಡಬೇಕು ಅಥವಾ ಸೆಷನ್ಸ್ ಕೋರ್ಟ್ ಮುಂದೆ ಈ ಅರ್ಜಿಯನ್ನ ವರ್ಗಾವಣೆ ಮಾಡಬೇಕು ಅನ್ನುವಂಥ ಪ್ರಮುಖವಾದಂತಹ ವಾದವನ್ನ ಮಂಡಿಸ್ತಾರೆ. ಮತ್ತೆ ಈ ನ್ಯಾಯಾಧೀಶ ಇರುವಂತ ಜೆ ಪ್ರೀತ್ ಅವರು ಮೊದಲು ಈ ವಿಚಾರಣೆ ಆರಂಭ ಆದ ಸಂದರ್ಭದಲ್ಲಿ ನೀವು ಫ್ಯಾಕ್ಟ್ ಮೇಲೆ ಆಮೇಲೆ ವಾದವನ್ನ ಮಂಡಿಸಿ, ಫಸ್ಟ್ ಫೋರ್ ತರ್ಟಿ ಸಿಕ್ಸ್ ಅಡಿ ಈ ಒಂದು ಅರ್ಜಿ ಇಲ್ಲಿ ಮೇಂಟೈನೇಬಲ್ ಹೌದು ಅಂತ ಆ ಪೆಟಿದೇಶ್ ಪೆಟಿಷನರ್ ಹೇಳ್ತಿದ್ದೀರಿ, ಇಲ್ಲ ಅನ್ನುವಂಥದ್ದನ್ನ ಎಸ್ ಐ ಟಿ ಹೇಳ್ತಿದ್ದಾರೆ. ಹಾಗಾಗಿ ಆ ಒಂದು ಮೇಂಟೈನೇಬಿಲಿಟಿ ಮೇಲೆ ಮಾತ್ರ ವಾದವನ್ನ ಮಂಡಿಸಿ ಅನ್ನುವಂತ ಆ ಒಂದು ಸೂಚನೆಯನ್ನು ಕೂಡ ಕೊಟ್ಟರು. ಹಾಗಾಗಿ ಮೇಂಟೈನೇಬಿಲಿಟಿ ಜೊತೆಗೆ ಒಂದಷ್ಟು ಆ ಕೇಸ್ ಫ್ಯಾಕ್ಟ್ ಅನ್ನು ಆಧರಿಸಿ ಎರಡೂ ಕಡೆ ವಾದವನ್ನ ಮಂಡಿಸಿರುವಂತದ್ದು. ವಾದ ಪ್ರತಿವಾದವನ್ನ ಆಲಿಸಿದಂತ ನ್ಯಾಯಾಧೀಶರು ಈ ಒಂದು ಆದೇಶವನ್ನ ಸೋಮವಾರಕ್ಕೆ ಕಾಯ್ದಿರಿಸಿದ್ದಾರೆ. ಮತ್ತೆ ನಿನ್ನೆ ಏನು ಮಧ್ಯಂತರ ಜಾಮೀನನ್ನ ನೀಡಲಾಗಿತ್ತು, ಅಂದ್ರೆ ಮಧ್ಯಂತರ ಜಾಮೀನು ಅಂದ್ರೆ ಆ ಅರ್ಜಿಯ ಅಂತಿಮ ಆದೇಶವರೆಗೆ ಆದೇಶ ಬರುವವರೆಗೂ ಅವ್ರಿಗೆ ಅಪ್ಲೈ ಆಗುತ್ತೆ. ಅದೇ ರೀತಿ ಆ ಸೋಮವಾರ ಏನು ಅಂತಿಮ ಆದೇಶ ಬರುತ್ತೆ ಅಲ್ಲಿವರೆಗೂ ಕೂಡ ರೇವಣ್ಣ ಅವರಿಗೆ ಮಧ್ಯಂತರ ಜಾಮೀನು ಅದು ಮುಂದುವರಿಕೆ ಆಗಿರುವಂತದ್ದು. ಸದ್ಯಕ್ಕೆ ರೇವಣ್ಣ ಅವರಿಗೆ ಯಾವುದೇ ತೊಂದರೆ ಇಲ್ಲ. ಆದ್ರೆ ಸೋಮವಾರ ಏನ್ ಆದೇಶ ಬರುತ್ತೆ ಅನ್ನುವಂಥದ್ದು ತೀರಾ ಕುತೂಹಲ ಮೂಡಿಸಿರುವಂತಹದ್ದು. Ajit.
yes, thank you so much Ramesh. ಮಧ್ಯಂತರ ಜಾಮೀನನ್ನು ಪಡ್ಕೊಂಡಿದ್ದಾರೆ, ಆದ್ದರಿಂದ ಬಂಧನ ಭೀತಿ ಇಲ್ಲ ರೇವಣ್ಣವರಿಗೆ. ಜಾಮೀನು ಸಿಕ್ಕರೆ ನಿರಾಳ, ಜಾಮೀನು ನಿರಾಕರಿಸಲ್ಪಟ್ರೆ ಮತ್ತೊಂದು ಸುತ್ತು ರೇವಣ್ಣನವರ ಸಂಕಟ ಆರಂಭವಾದರೆ ಆಶ್ಚರ್ಯ ಪಡಬೇಕಿಲ್ಲ.
ನಿನ್ನೆಯಿಂದಲೂ ನಡೀತಾ ಇದೆ ವಾದ ಪ್ರತಿವಾದಗಳು, ಇವತ್ತು ಮುಂದುವರೆದವು. ಎಸ್ I T ಪರ special public prosecutor Jaina Kothari ಪ್ರಬಲವಾದ ಮಂಡನೆ ಮಾಡಿದ್ರು, ಕೊಡಬೇಡಿ ಜಾಮೀನನ್ನ ರೇವಣ್ಣ ಅವರಿಗೆ ಅಂತ. ಮತ್ತೊಂದು ಸುತ್ತು ಬಂಧನ ಜೈಲು ಸಾಧ್ಯವಾ? ಈ ಹಂತದಲ್ಲಿ ನಿರಾಕರಿಸಲಾಗದು. ನೋಡೋಣ ಏನಾಗುತ್ತೋ. ಸೋಮವಾರ ಜಾಮೀನು ಸಿಕ್ಕರೆ ಸಮಸ್ಯೆ ಇಲ್ಲ, ಸಿಗದೆ ಹೋದರೆ, ನಿರಾಕರಿಸಲ್ಪಟ್ಟರೆ ಸಮಸ್ಯೆ ತಪ್ಪಿದ್ದಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.